ಗಂಡ ರಮೇಶ್ ಪರಮ ಸೋಂಬೇರಿಯಾಗಿ ಬದಲಾಗಿ ಮಗ, ಗಂಡ, ತಂದೆ ಎಲ್ಲ ಜವಾಬ್ದಾರಿಗಳನ್ನು ಮರೆತು ಯಾವತ್ತಿಗೂ ಮನೆಯಲ್ಲೇ ಇರ್ತಾನೆ. ತಾಯಿ ತಂದೆಯರು ಶಾರದಾ ಪ್ರಸಾದರು ಹೇಳಿದರೂ ಕೇಳಿಸ್ಕೋತಾ ಇರ್ಲಿಲ್ಲ. ಹೆಂಡತಿ ಅನಾಮಿತಾ ಹೇಳಿದ್ದು ಎಡಗಿವಿಲಿ ಬಿಡ್ತಾ ಇದ್ದ. ಇನ್ನು ಮಕ್ಕಳು ಅಪ್ಪ ಅಂತ ಎಷ್ಟೋ ಪ್ರೇಮದಿಂದ ಹೇಳಿದ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳುವನೇ ಅಲ್ಲ. ಇಲ್ ನೋಡಿ, ಯಾರು ಎಷ್ಟು ವಿಧದಿಂದ ಹೇಳಿದ್ರು ನಾನು ಈ ಸೋಂಬೇರಿತನನ ಬಿಡಲ್ಲ. ಹೊರಗೆ ಕಾಲಿಟ್ಟು ಯಾವ ಕೆಲ್ಸನೂ ಮಾಡಲ್ಲ. ಮನೆಯಲ್ಲೇ ಇರ್ತಾ ನನಗೆ ಯಾವಾಗ ಹಸುವೆ ಆದ್ರೆ ಆಗ ಅನ್ನ ಹಾಕು ಅಂತ ಕೇಳ್ತೀನಿ. ಹಾಕೊಡ್ಬೇಕಾದ ಜವಾಬ್ದಾರಿಯಾಗಿ ನಿಂಗಿದೆ ಅನಾಮಿಕಾ. ನನ್ ತಾಯಿ ತಂದೆಯಾಗಿ ಏನು ಕಷ್ಟ ಮಾಡಿದ್ರು ಸರಿ, ನನ್ನನ್ನು ಸಾಕಬೇಕಾದ ಜವಾಬ್ದಾರಿ ನಿಂಗಿದೆ. ಅದಲ್ಲ ರೀ. ಅನಾಮಿಕಾ, ನೀನೇನ್ ಹೇಳಿದ್ರು ನಾನು ಹೀಗೆ ಇರ್ತೀನಿ. ನಾನು ಹೊರಗೆ ಕಾಲಿಡಲ್ಲ, ಯಾವ ಕೆಲ್ಸನೂ ಮಾಡಲ್ಲ, ಮನೇಲೇ ಇರ್ತೀನಿ, ಹೀಗೆ ಸೋಂಬೇರಿಯಾಗಿ ಇರ್ತೀನಿ. ನಾನು ಹೋಗಿ ಮಲ್ಕೋತೀನಿ, ಎದ್ದು ತಿನ್ನೋದಕ್ಕೆ ಕೋಳಿ ಸಾರು ಮಾಡಿ ರೆಡಿಯಾಗಿಡು ಎಂದು ರಮೇಶ್ ಬೆಡ್ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಏನ್ ಮಾಡೋಣ ಅತ್ತೆ, ಇಂತಹ ಮಗನ ಹುಟ್ಟಿದ್ದಕ್ಕೆ ನಮಗೆ, ಗಂಡನಾಗಿ ಹೊಂದಿದ್ದಕ್ಕೆ ನಿಂಗೆ, ಇಂತಹ ತಂದೆ ಹೊಟ್ಟೆಲಿ ಹುಟ್ಟಿದ್ದಕ್ಕೆ ಮಕ್ಕಳಿಗೆ ರಮೇಶ್ ನನ್ನು ಸಹಿಸಲಾರದೆ ತಪ್ಪಲ್ಲ ಸೊಸೆ. ಎಷ್ಟು ದಿನ ಅತ್ತೆ, ನಾವು ಸಾಯುವವರೆಗೂ ತಪ್ಪಲ್ಲ ಸೊಸೆ. ಹಾಗೆ ಮಾತಾಡ್ಬೇಡಿ ಅತ್ತೆ, ಏನ್ ಮಾಡೋಣ ಆಲೋಚಿಸೋಣ. ಇದ್ರಲ್ಲಿ ಆಲೋಚಿಸೋದಕ್ಕೇನು ಇಲ್ಲ ಸೊಸೆ. ಈಗ ನಾನು ಹಗಲು ಮಾತ್ರನೇ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ಮೇಲೆ ರಾತ್ರಿ ಹೊತ್ತು ಕೂಡ ಯಾವ್ದಾದ್ರು ಕೆಲಸ ಸಿಕ್ಕುತ್ತೋ ನೋಡ್ಬೇಕು. ನಾನು ಕೂಡ ಇನ್ನೊಂದೆರಡು ಮನೆ ನೋಡ್ಕೋತೀನಿ. ಅತ್ತೆ ಮಾವಿಯ, ನೀವೆಲ್ಲೂ ಹೋಗ್ಬೇಡಿ. ನನಗೊಂದು ಫುಡ್ ಬಿಸ್ನೆಸ್ ಆಲೋಚನೆ ಬಂದಿದೆ. ಮೂವರು ಸೇರಿ ವ್ಯಾಪಾರ ಮಾಡೋಣ. ಫುಡ್ ವ್ಯಾಪಾರನಾ? ಹೌದು ಅತ್ತೆ. ಸ್ವಲ್ಪ ಅರ್ಥವಾಗುವಾಗ ಹೇಳು ಸೊಸೆ. ಅದೇ ಮಾವಯ್ಯ, ರೋಡ್ ಮೇಲೆ ಊಟ ತಯಾರಾಗಿದೆ ಅಂತ ಚಿಕ್ಕ ಚಿಕ್ಕ ಗಾಡಿಗಳನ್ನ ಇಟ್ಕೊಂಡು ಅನ್ನ ಎಲ್ಲ ತರದ ಸಾರನ್ನು ಮಾರ್ತಾ ಇರ್ತಾರಲ್ಲ, ಆ ವ್ಯಾಪಾರ ಮಾಡೋಣ ಅಂತಿದ್ದೀನಿ. ನಿನಗ್ ಬಂದ ಐಡಿಯಾ ಚೆನ್ನಾಗೇ ಇದೆ, ಮತ್ತೆ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿಲ್ವಲ್ಲ. ಮತ್ತೆ ನೀವೇನಂತೀರ ರೀ? ಅತ್ತೆ ಸೊಸೆಯರಿಬ್ಬರು ರೆಡಿ ಆದ್ಮೇಲೆ ನಾನೇನಂತೀನಿ, ನಡೆಸ್ಬಿಡಿ. ಇನ್ನು ಎಷ್ಟು ದಿನ ಅಂತ ಸಾವಿರಕ್ಕೆ ಎರಡ್ ಸಾವಿರಕ್ಕೆ ಕೆಲಸ ಮಾಡ್ಲಿ, ಒಂದೇ ಹೊತ್ತು ತಿನ್ಕೊಂಡು ಬದುಕಬೇಕು ಹೇಳಿ. ದೇವರ ದಯದಿಂದ ನಮ್ಮ ಅದೃಷ್ಟ ಇದ್ರೆ ಈ ಫುಡ್ ಬಿಸ್ನೆಸ್ ಕೈಗೆ ಬರುತ್ತೆ ಏನೋ ನೋಡೋಣ. ಸರಿ ಮಾವಯ್ಯ, ನೀವು ಮನೆ ಹತ್ರನೇ ಇರಿ, ನಾನು ಅತ್ತೆ ಹೋಗಿ ತರಕಾರಿ ಚಿಕನ್ ಮಟನ್ ತಗೊಂಬರ್ತೀವಿ, ಇನ್ನು ಎಗ್ಸ್ ಕೂಡ ತಗೊಂಬರ್ತೀವಿ. ಮತ್ತೆ ದುಡ್ಡು ಬೇಕಲ್ವಾ ಸೊಸೆ? ಈ ತಿಂಗಳು ನಿಮ್ಗೆ ಸಂಬಳ ಬಂದಿದೆಯಲ್ಲ, ಅದರಿಂದ ಉಪಯೋಗಿಸೋಣ. ಸೊಸೆ, ಭವ್ಯನ್ ಸ್ಕೂಲ್ ಫೀಸ್ ಕಟ್ಬೇಕಲ್ಲ, ಈ ದುಡ್ಡು ಅದಕ್ಕಾಗಿ ಅನ್ಕೊಂಡ್ವಲ್ಲಮ್ಮ. ಈಗ ಮತ್ತೆ ವ್ಯಾಪಾರಕ್ಕಾಗಿ ಉಪಯೋಗಿಸಿದ್ರೆ ಭವ್ಯ ಸ್ಕೂಲ್ ಫೀಸ್ ಹೇಗೆ ಸೊಸೆ? ಮಾವಯ್ಯ, ನಾನು ಸ್ಕೂಲ್ಗೆ ಹೋಗಿ ಮೇಡಮ್ ಹತ್ರ ಮಾತಾಡಿ ಟೈಮ್ ತಗೋತೀನಿ. ಆ ಮೇಡಮ್ ನಮ್ ಕಷ್ಟನ ಅರ್ಥ ಮಾಡ್ಕೋತಾಳೆ. ಸರಿಯಮ್ಮ ಸೊಸೆ, ಒಳ್ಳೆ ಮನಸ್ಸಿನಿಂದ ನಾವು ಏನ್ ಮಾಡಿದ್ರು ಆ ದೇವರು ಆಶೀರ್ವಾದ ಯಾವ್ದೋ ಒಂದು ಇದದಿಂದ ನಮ್ಮ ಮೇಲೆ ಇರುತ್ತಮ್ಮ. ಅತ್ತೆ ಸೊಸೆಯರಿಬ್ರು ಹೋಗಿ ಬೇಕಾದ್ದನ್ನ ತಗೊಂಬನ್ನಿ, ನಾವು ಅಂದ್ಕೊಂಡ ಹಾಗೆ ಫುಡ್ ವ್ಯಾಪಾರ ಮಾಡೋಣ. ಅತ್ತೆ ಸೊಸೆಯರು ತರಕಾರಿಗಾಗಿ ಸಾಮಾನಿನ ಚೀಲವನ್ನು ತಗೊಂಡು ಮನೆಯಿಂದ ಹೊರಡುತ್ತಾರೆ. ಪ್ರಸಾದ್ ತನ್ನ ಸೋಂಬೇರಿ ಮಗನ ಹತ್ರ ಬರ್ತಾನೆ. ಬೆಡ್ ಮೇಲೆ ರಮೇಶ್ ಹಾಯಾಗಿ ಮಲಗಿರ್ತಾನೆ.
ಏನಪ್ಪಾ ಸೋಂಬೇರಿ ರತ್ನ, ಹೇಳ್ತೀಯಾ ಇನ್ನು ಮಲಗೆ ಇರ್ತೀಯಾ? ರಮೇಶ್ ಏನು ಕದಲದೆ ಹಾಗೆ ಮಲಗೆ ಇರ್ತಾನೆ. ಅತ್ತೆ ಸೊಸೆಯರು ತರಕಾರಿ ಸಾಮಾನು ತಗೊಂಡು ಮನೆಗೆ ಬರ್ತಾರೆ. ಮನೆಯಲ್ಲಿ ಎಲ್ಲ ತರದ ತರಕಾರಿಗಳನ್ನು ಹಾಕಿ ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಅದನ್ನ ಕಟ್ ಮಾಡ್ತಾ ಇರ್ತಾರೆ. ಆ ನಂತರ ರುಚಿಕರವಾಗಿ ಅಡಿಗೆ ಮಾಡ್ತಾ ಇರ್ತಾರೆ. ರಮೇಶ್ ಹಾಯಾಗಿ ಮಲಗೆ ಇರ್ತಾನೆ. ಘಮ್ ಅಂತ ಮಾಡಿದ ಅಡಿಗೆಯನ್ನು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಇಟ್ಕೊಂಡು ರೋಡ್ ಮೇಲೆ ಒಂದು ಕಡೆ ಪರದೆಯನ್ನು ಕಟ್ಟಿ ಟೇಬಲ್ ಮೇಲೆ ಫುಡ್ ಐಟಮ್ಸ್ ಇಟ್ಟು ಊಟ ತಯಾರಾಗಿದೆ ಎಂದು ಬೋರ್ಡ್ ಅನ್ನು ಇಟ್ಟು ಎದುರು ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಪ್ರಸಾದರು ಸೇರಿ ಅಲ್ಲಿ ರೋಡ್ ಮೇಲೆ ಇಟ್ಟ ಫುಡ್ ವ್ಯಾಪಾರದ ಹತ್ರಕ್ಕೆ ಯಾರೂ ಬರ್ತಾನೆ ಇರ್ಲಿಲ್ಲ. ಸೊಸೆ, ನಾವು ಇಲ್ಲಿ ಫುಡ್ ಇಟ್ಟು ಒಂದ್ ಗಂಟೆ ಆಯ್ತಮ್ಮ, ತಿನ್ನೋದಕ್ಕೆ ಯಾರೂ ಬರ್ತಾ ಇಲ್ಲ. ಬರ್ತಾರೆ ಅನ್ನುವ ಆಸೆ ಕೂಡ ಇಲ್ಲ ಶಾರದಾ. ಅತ್ತೆ ಮಾವಯ್ಯ, ನೀವು ದೊಡ್ಡವರು, ಹಾಗೆ ನಿರಾಸೆ ಹೋದ್ರೆ ಹೇಗೆ ಹೇಳಿ? ನಾವು ಇಲ್ಲಿ ಊಟ ಇಟ್ಟಿದ್ದು ಇದೇ ದಿನ ಅಲ್ವಾ? ಮತ್ತೆ ಕೆಲವು ಸಮಯ ಎದುರು ನೋಡೋಣ, ಆಸೆ ಪಡೋದ್ರಲ್ಲಿ ತಪ್ಪೇನಿಲ್ವಲ್ಲ? ಸರಿ ಅಮ್ಮ ಸೊಸೆ, ನಿನಗಾಗಿ ಇನ್ನೊಂದ್ ಗಂಟೆ ನೋಡೋಣ. ಮೂವರು ಎಷ್ಟೋ ಆಸೆಯಿಂದ ಎದುರು ನೋಡುತ್ತಾ ಇರ್ತಾರೆ. ಒಂದು ಹತ್ತು ನಿಮಿಷದ ನಂತರ ಒಬ್ಬನು ತಿನ್ನೋದಕ್ಕೆ ಬರ್ತಾನೆ. ಮೂವರು ಅವನನ್ನು ನೋಡಿ ಸಂತೋಷ ಪಡುತ್ತಾರೆ. ಅವನಿಗೆ ಅನ್ನನೂ ಹಾಕುತ್ತಾರೆ. ಆ ನಂತರ ಮತ್ತಿಬ್ಬರು ಬರುತ್ತಾರೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ ತಿನ್ನೋದಕ್ಕೆ ಬರ್ತಾ ಇರುವವರ ಸಂಖ್ಯೆ ಹೆಚ್ಚಾಗ್ತಾ ಇರುತ್ತೆ. ಎರಡು ಗಂಟೆಯಲ್ಲಿ ಮೂವರು ಸೇರಿ ಎಷ್ಟೋ ಕಷ್ಟಪಟ್ಟು ತಾವು ತಯಾರು ಮಾಡಿದ ಫುಡ್ ಎಲ್ಲವೂ ಮಾರಾಟ ಮಾಡುತ್ತಾರೆ. ಆಗ ಅವರಿಗೆ ಈ ಫುಡ್ ವ್ಯಾಪಾರದಲ್ಲಿ ಸಕ್ಸಸ್ ಸಾಧಿಸುತ್ತೇವೆ ಎಂದು ನಂಬಿಕೆ ಬರುತ್ತದೆ. ಫುಡ್ ಎಲ್ಲವೂ ಪೂರ್ತಿಯಾದ ನಂತರ ಮೂವರು ಸೇರಿ ಆಟೋದಲ್ಲಿ ಮನೆಗೆ ಬರುತ್ತಾರೆ. ಮನೆಯಲ್ಲಿ ಕೂತ್ಕೋತಾರೆ. ಶಾರದಾ ಆ ದಿನ ಬಂದ ದುಡ್ಡನ್ನು ಲೆಕ್ಕ ಮಾಡ್ತಾ ಇರ್ತಾಳೆ. ಸೊಸೆ ಬುದ್ಧಿವಂತಿಕೆನ ಮೆಚ್ಕೋಬೇಕು ರೀ. ಹೌದು ಶಾರದಾ, ನಿಜ ಹೇಳು. ನಮ್ಮ ಸೊಸೆಗೆ ಬಂದ ಬುದ್ಧಿವಂತಿಕೆಯಿಂದ ಈ ದಿನ ನಾವು ಫುಡ್ ವ್ಯಾಪಾರದಲ್ಲಿ ಎರಡು ಸಾವಿರ ಸಂಪಾದಿಸಿದ್ವಿ. ಹೀಗೆ ದಿನವೂ ನಮ್ಮ ಫುಡ್ ವ್ಯಾಪಾರ ಸಾಗಿದ್ರೆ ನಮ್ಮ ಕಷ್ಟ ಬೇಗದಲ್ಲೇ ತೀರಿ ಹೋಗುತ್ತೆ. ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೋದು. ನಿಜ ಹೇಳಿದ್ರಿ ರೀ ಎಂದು ಮೂವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅತಿ ಕಷ್ಟದಿಂದ ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಅನಾಮಿಕಾ, ನಂಗೆ ಹಸಿವೆ ಆಗ್ತಾ ಇದೆ, ಅನ್ನ ಹಾಕು. ಸರಿ ರೀ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಪ್ರಸಾದ್ ಸೋಂಬೇರಿಯಾಗಿ ಬದಲಾದ ಮಗನನ್ನು ನೋಡ್ತಾ, ಸೋಂಬೇರಿಯಾಗಿ ತಯಾರಾದ ನಿನ್ನನ್ನ ಸ್ಕೂಲ್ಗೆ ಹೋಗ್ತಾ ಇರುವ ಮಕ್ಕಳು ಹರೀಶ್ ಭವ್ಯರನ್ನು ಯಾವ ಕಷ್ಟವೂ ಬಾರದಂತೆ ರಕ್ಷಿಸಲು ಸಾಕೋದಕ್ಕಾಗಿ ನಮ್ಮ ಸೊಸೆ ಅನಾಮಿಕಾ ಫುಡ್ ವ್ಯಾಪಾರ ಶುರು ಮಾಡಿದ್ದಾಳೆ. ಆದ್ರೆ ಈಗ ಏನ್ ಮಾಡು ಅಂತೀರಾ? ನಿನ್ನ ಜವಾಬ್ದಾರಿನ ನೀನು ತಿಳ್ಕೊ ಮಗನೇ. ಅನಾಮಿಕಾ ಅನ್ನ ಸಾರು ಹಾಕಿದ ಪ್ಲೇಟ್ ಅನ್ನು ತಂದು ರಮೇಶನ ಹತ್ರಕ್ಕೆ ಬರ್ತಾಳೆ. ಕೊಡು ಸೊಸೆ ಕೊಡು, ಹೊಟ್ಟೆ ತುಂಬಾ ತಿಂತಾನೆ, ಕಣ್ಣು ತುಂಬಾ ನಿದ್ರೆ ಮಾಡ್ತಾನೆ, ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕು ಕಣೋ. ಮಾವಯ್ಯ ತಿನ್ನುವಾಗ ಏನಕ್ಕೆ ಹೇಳಿ? ತಿಂದ ಮೇಲೆ ಅಯ್ಯನವರು ನಮ್ಮ ಮಾತು ಕೇಳಲ್ವಲ್ಲಮ್ಮ. ಬಿಟ್ಬಿಡಿ ಮಾವಯ್ಯ ಎಂದು ರಮೇಶ್ ನಾನು ಕಿಚನ್ ಒಳಗೆ ಕರ್ಕೊಂಡೋಗಿ ಅನ್ನ ಹಾಕುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಸೊಸೆ ಅನಾಮಿಕಾ ತನ್ನ ಅತ್ತೆ ಮಾವಂದಿರು ಶಾರದಾ ಪ್ರಸಾದರ ಜೊತೆ ಸೇರಿ ರೋಡ್ ಮೇಲೆ ಒಂದು ಕಡೆ ಊಟವನ್ನು ಮಾರುತ್ತಾ ದುಡ್ಡನ್ನು ಸಂಪಾದಿಸುತ್ತಾ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ.
ಇಷ್ಟರಲ್ಲಿ ಮಳೆಗಾಲ ಶುರುವಾಗುತ್ತದೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ನಾನ್ ಸ್ಟಾಪ್ ಆಗಿ ಮಳೆ ಬೀಳ್ತಾನೆ ಇದ್ದುದರಿಂದ ಅನಾಮಿಕಾ ಶುರು ಮಾಡಿದ ಫುಡ್ ವ್ಯಾಪಾರ ಸರಿಯಾಗಿ ಸಾಗ್ತಾ ಇರಲಿಲ್ಲ. ಮಳೆಯ ಕಾರಣದಿಂದ ಫುಡ್ ವ್ಯಾಪಾರವನ್ನು ಸರಿಯಾಗಿ ನಡೆಸಲಾರದೆ ಹೋಗ್ತಾರೆ. ಮನೆ ಹತ್ರನೇ ಇರ್ತಾ ಮೂವರು ದುಃಖ ಪಡ್ತಾ ಇರ್ತಾರೆ. ಸೊಸೆ, ಈ ಮಳೆಗಾಲದಲ್ಲಿ ನಮ್ಮ ಫುಡ್ ವ್ಯಾಪಾರ ಹೇಗೆ ನಡೆಸೋಣವೆ? ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ ಅತ್ತೆ, ಹೇಗೆ ಅನ್ನೋದೇ ಅರ್ಥವಾಗ್ತಿಲ್ಲ. ಅನಾಮಿಕಾ ಆಲೋಚಿಸುತ್ತಾ ರೋಡ್ ಕಡೆ ನೋಡ್ತಾ ಇರ್ತಾಳೆ. ರೋಡ್ ಮೇಲೆ ಹೋಗ್ತಾ ಇರುವ ಆಟೋ ಕಾಣಿಸುತ್ತೆ. ಅತ್ತೆ, ಆಟೋದಲ್ಲಿ ಫುಡ್ ತಗೊಂಡೋಗಿ ಮಾರಿದ್ರೆ? ಆಟೋ ಅಲ್ಲ ಚೆನ್ನಾಗಿರುತ್ತೆ ಸೊಸೆ, ಆದ್ರೆ ಆಟೋದವನು ಎಷ್ಟು ತಗೋತಾನೋ ಏನೋ. ನೀವು ಮನೇಲೇ ಇರಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಅನಾಮಿಕಾ ಕೊಡೆ ಹಿಡಿದುಕೊಂಡು ಆಟೋ ಸ್ಟ್ಯಾಂಡ್ ವರೆಗೆ ಹೋಗುತ್ತಾಳೆ. ಎರಡು ಆಟೋಗಳಿರುತ್ತೆ. ಅವ್ರ ಜೊತೆ ಮಾತಾಡುತ್ತಾಳೆ. ಅವ್ರು ಹೇಳಿದ ಅಮೌಂಟ್ ಕೇಳಿ ಮತ್ತೊಂದು ಮಾತು ಮಾತನಾಡದೆ ಅನಾಮಿಕಾ ಮನೆಗೆ ಬರ್ತಾಳೆ. ಆಟೋದವ್ರನ್ನ ಕೇಳಿದ್ಯಾ ಸೊಸೆ? ಕೇಳ್ದೆ ಅತ್ತೆ, ನಮ್ಮ ಆಸ್ತಿ ಕೇಳ್ತಾ ಇದ್ದಾರೆ ಅವರು. ಅಷ್ಟು ದೊಡ್ಡ ಮೊತ್ತದಲ್ಲಿ ಕೇಳ್ತಾ ಇದ್ದಾರೆ ಸೊಸೆ. ಹೌದು ಅತ್ತೆ, ಮಳೆಯಲ್ಲಿ ನಾವು ಟೌನ್ ಸುತ್ತ ತಿರುಗುತ್ತಾ ಫುಡ್ ಬಿಸ್ನೆಸ್ ಸಪ್ಲೈ ಮಾಡ್ಬೇಕು, ಆದ್ರಿಂದ ಎರಡು ಸಾವಿರದವರೆಗೂ ಕೊಡು ಅಂತ ಇದ್ದಾರತ್ತೆ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ಬೈಗಳ ಪುರಾಣ ಹೇಳೋದಕ್ಕೆ ಶುರು ಮಾಡುತ್ತಾಳೆ. ಸುಮ್ಮನಿರ ಶಾರದಾ, ಅವರವರ ಕಷ್ಟ ಅವರದ್ದು, ಅವರ ಕಷ್ಟನ ನಾವು ಕಡಿಮೆ ಎಣಿಸಬಾರ್ದು. ಅತ್ತೆ, ನಂಗೊಂದು ಸೂಪರ್ ಆಲೋಚನೆ ಬಂತು. ಬೆಲೆ ಬಾಳುವ ಯೋಚನೆನಾ ಖರ್ಚಿಲ್ಲದ ಆಲೋಚನೆನಾ? ಖರ್ಚಿಲ್ಲದ ಆಲೋಚನೆ ಅತ್ತೆ. ಮತ್ತೆ ತಡ ಏನಕ್ಕೆ? ಆ ಖರ್ಚಿಲ್ಲದ ಆಲೋಚನೆ ಏನೋ ಹೇಳು. ರಿಕ್ಷಾ ಹೋಟೆಲ್ ಇಡೋಣತ್ತೆ. ಅದು ಹೇಗೆ ಮಾಡ್ತೀಯೇ? ಅನಾಮಿಕಾ ವಿವರವಾಗಿ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ವಾರೆ ವಾ ಸೊಸೆ, ನೀನ್ ಹೇಳಿದ ರಿಕ್ಷಾ ಹೋಟೆಲ್ ಅಡಿಗೆ ತುಂಬಾ ಚೆನ್ನಾಗಿದೆ. ಇನ್ನು ತಡ ಏನಕ್ಕೆ, ನಾವು ಅಡುಗೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಅತ್ತೆ, ನೀವು ಮಾವಿನ ಜೊತೆ ಸೇರಿ ಅಡುಗೆ ಮಾಡ್ತಾರೆ, ನಾನು ಹೋಗಿ ರಿಕ್ಷಾ ಹೋಟೆಲ್ನ ತಯಾರು ಮಾಡ್ತೀನಿ. ಸರಿ ಸೊಸೆ. ಮಳೆ ಬೀಳುತ್ತಾ ಇರುವಾಗ ಅನಾಮಿಕಾ ಕೊಡೆ ಹಿಡಿದುಕೊಂಡು ಮನೆಯಿಂದ ಹೋಗುತ್ತಾಳೆ. ಶಾರದಾ ಪ್ರಸಾದ್ ಮಕ್ಕಳು ಕೂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಅನಾಮಿಕಾ ಮೆಕ್ಯಾನಿಕ್ ಶಾಪ್ಗೆ ಹೋಗುತ್ತಾಳೆ. ಮೆಕ್ಯಾನಿಕ್ ಜೊತೆ ಮಾತನಾಡುತ್ತಾ ತನಗೆ ಬೇಕಾದ ಹಾಗೆ ಬದಲಾಯಿಸಿಕೊಳ್ಳುತ್ತಾಳೆ ರಿಕ್ಷಾವನ್ನು. ಶಾರದಾ ಪ್ರಸಾದರು ಅಡುಗೆ ಮಾಡ್ತಾ ಇರ್ತಾರೆ. ಇನ್ನು ಆಗಿನಿಂದ ಮಳೆಯಲ್ಲಿ ಸೊಸೆ ಅನಾಮಿಕಾ ತನ್ನ ಅತ್ತೆ ಮಾವಂದಿರ ಜೊತೆ ಸೇರಿ ರಿಕ್ಷಾ ಹೋಟೆಲ್ ನಡೆಸುತ್ತಾ ಫುಡ್ ವ್ಯಾಪಾರ ಮಾಡ್ತಾ ಇರ್ತಾಳೆ. ಸೋಂಬೇರಿಯಾದ ಗಂಡನನ್ನು, ಸ್ಕೂಲ್ಗೆ ಹೋಗ್ತಾ ಇರುವ ಮಕ್ಕಳನ್ನು ಶ್ರದ್ಧೆಯಿಂದ ಪ್ರೇಮದಿಂದ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಕೂಡು ಕುಟುಂಬದಲ್ಲಿ ಹೊಸ ಸೊಸೆ. ಮಹಡಿ ಮೇಲೆ ಇಟ್ಟ ಸಂಡಿಗೆಗಳನ್ನು ಕಾಗೆಗಳು ಎತ್ತಿಕೊಂಡು ಹೋಗದ ಹಾಗೆ ಕೊಡೆ ಹಿಡಿದುಕೊಂಡು ಕಾವಲಾಗಿ ಕೂತ್ಕೊಂಡ ಶಾರದಳ ಹತ್ರಕ್ಕೆ ಗಂಡ ಪ್ರಸಾದ್ ಬರ್ತಾನೆ. ಶಾರದಾ, ಹೊಸ ಸೊಸೆ ಅನಾಮಿಕಾ ಎಲ್ಲಿದ್ದಾಳೆ? ಗುಡಿಗೆ ಹೋಗ್ ಬರ್ತೀನಿ ಅಂತ ಹೋಗಿದ್ದಾಳೆ ರೀ. ನಿಮ್ಗೆ ಏನಾದ್ರೂ ಬೇಕಾ ಹೇಳಿ, ತಗೊಂಬಂದ್ ಕೊಡ್ತೀನಿ. ನನಗೇನು ಬೇಕು ಅಂತ ಅಲ್ಲ ಶಾರದಾ, ನಾನು ಎದ್ದಾಗಿನಿಂದ ಸೊಸೆನ ನೋಡಿಲ್ಲ, ಅದಕ್ಕೆ ಕೇಳ್ದೆ. ಗುಡಿಗೆ ಹೋಗಿದ್ದಾಳ, ಒಳ್ಳೇದೇ ಅಲ್ವಾ, ಬರ್ತಾಳೆ ಬಿಡು. ಅಳಿಯಂದ್ರು ಆಫೀಸ್ಗೆ ಹೋದ್ರ?
ಹೋದಾಗಿದೆ ಶಾರದಾ. ಅಂದ್ರೆ ನಮ್ಮ ಮಗಳು ಮಾಧವಿ ಟಿವಿ ನೋಡ್ತಾ ಇರ್ತಾಳೆ, ಹೋಗಿ ಟಿಫಿನ್ ಮಾಡಿ. ನನಗೀಗ ಹಸಿವಾಗಿಲ್ಲಮ್ಮ, ನಾನು ಆಮೇಲೆ ಮಾಡ್ತೀನಿ. ಪ್ರಸಾದ್ ಮನೆಯೊಳಗೆ ಬರುತ್ತಾನೆ. ಮಾಧವಿ ಟಿವಿ ನೋಡ್ತಾ ಕಾಣಿಸುತ್ತಾಳೆ. ಏನಮ್ಮ ಮಾಧವಿ? ಏನಪ್ಪಾ, ಟಿಫಿನ್ ಕೊಡ್ಲಾ? ಟಿಫಿನ್ ಬೇಡಮ್ಮ ತಾಯಿ, ನಿನ್ನ ಅತ್ತಿಗೆ ನಿಜವಾಗಿ ಗುಡಿಗೆ ಹೋಗಿದ್ದಾಳಾ? ಹೌದಪ್ಪ, ಅತ್ತಿಗೆ ನಿಜವಾಗಿ ಗುಡಿಗೆ ಹೋಗಿದ್ದಾಳೆ, ಚಿಟ್ಟಿನ್ ಕೂಡ ಕರ್ಕೊಂಡು ಹೋಗಿದ್ದಾಳೆ. ಸರಿ ಅಮ್ಮ ತಾಯಿ, ನಾನು ಹಾಗೆ ಕಾಲೋನಿ ಮೀಟಿಂಗ್ ಹತ್ರ ಹೋಗ್ ಬರ್ತೀನಿ, ನಿಮ್ಮ ಅಮ್ಮ ಕೇಳಿದ್ರೆ ಹೇಳು. ಹಾಗೆ ಹೇಳ್ತೀನಿ ಅಪ್ಪ. ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಗುಡಿ ಆವರಣದಲ್ಲಿ ಚಿಟ್ಟಿಯ ಜೊತೆ ಅನಾಮಿಕಾ ದಿಗಿಲಿನಿಂದ ಕೂತಿರ್ತಾಳೆ. ಏನಾಯ್ತು ಅತ್ತೆ, ಗುಡಿಗ್ ಬಂದು ಹಾಗೆ ಡಲ್ಲಾಗಿ ಕೂತಿದ್ಯಾ? ಏನಿಲ್ಲ ಚಿಟ್ಟಿ ಮರಿ, ನಾನು ಹ್ಯಾಪಿಯಾಗಿ ಇದ್ದೀನಿ. ಅತ್ತೆ, ನಾವು ಗುಡಿಗೆ ಬಂದು ಎರಡು ಗಂಟೆ ಆಯ್ತು, ಇನ್ನು ಮನೆಗೆ ಹೋಗೋಣವಾ? ಮನೆಗೆ ಹೋಗಿ ಏನ್ ಮಾಡೋಣ ಚಿಟ್ಟಿ, ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ಇಬ್ಬರು ಹಾಗೆ ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ಆಫೀಸ್ನಲ್ಲಿ ವರ್ಕ್ ಮಾಡ್ಕೋತಾ ಇರುವ ರಮೇಶನಿಗೆ ಅನಾಮಿಕಾ ನೆನಪಿಗೆ ಬಂದಿದ್ದರಿಂದ ಫೋನ್ ಮಾಡ್ತಾನೆ. ಹೇಳಿ ಶ್ರೀಯವರೇ, ಏನು ಈ ಟೈಮ್ಗೆ ಫೋನ್ ಮಾಡಿದೀರಾ? ಎದ್ದಾಗಿನಿಂದ ನೀನು ಡಲ್ ಆಗಿದ್ಯಾ, ಎಷ್ಟು ಸಲ ಕೇಳಿದ್ರು ಯಾಕೆ ಹಾಗೆ ಡಲ್ ಆಗಿದ್ಯಾ ಹೇಳ್ತಾನೆ ಇಲ್ಲ. ನಾನು ಆಫೀಸ್ಗಂತೂ ಬಂದೆ ಹೊರತು ವರ್ಕ್ ಮಾಡೋ ಬುದ್ಧಿ ಇಲ್ಲ ಅನು. ಅದಕ್ಕೆ ನಾನೇನ್ ಮಾಡು ಅಂತೀರಾ ಶ್ರೀಯವರೇ? ನೀನು ಯಾಕೆ ಡಲ್ ಆಗಿದ್ಯಾ ಅಂತ ಹೇಳ್ಬೋದಲ್ಲ ಅನು. ಇದ್ದಕ್ಕಿದ್ದ ಹಾಗೆ ಹೊರಟು ಬಂದು ಗುಡಿ ಹತ್ರ ಬನ್ನಿ, ನಾನೀಗ ಗುಡಿ ಹತ್ರನೇ ಇದ್ದೀನಿ. ಸರಿ, ನಾನು ಹತ್ತು ನಿಮಿಷದಲ್ಲಿ ಗುಡಿ ಹತ್ರ ಬರ್ತೀನಿ. ರಮೇಶ್ ಕಾರಿನಲ್ಲಿ ಆಫೀಸಿಂದ ಹೊರಡುತ್ತಾನೆ. ಶಾರದಳ ಹತ್ರ ಬರ್ತಾಳೆ ಮಾಧವಿ. ಅಮ್ಮ, ನಾನು ಗುಡಿಯವರೆಗೆ ಹೋಗ್ ಬರ್ತೀನಿ. ಸೊಸೆ ಚಿಟ್ಟಿ ಇನ್ನು ಗುಡಿಯಿಂದ ಬಂದಿಲ್ಲೇನಮ್ಮ? ಇಲ್ಲಮ್ಮ, ನೀನ್ ಹೋಗ್ತೀಯಾ ನನ್ನನ್ ಹೋಗು ಅಂತೀಯಾ? ನೀನು ಮನೆ ಹತ್ರನೇ ಇರು, ನಾನ್ ಹೋಗಿ ಸೊಸೆನ ಚಿಟ್ಟಿನ ಕರ್ಕೊಂಬರ್ತೀನಿ. ಶಾರದಾ ಮನೆಯಿಂದ ಹೊರಡುತ್ತಾಳೆ. ಮಾಧವಿ ಕಾವಲಾಗಿ ಕೂತ್ಕೋತಾಳೆ. ಶಾರದಾ ಗುಡಿ ಹತ್ರಕ್ಕೆ ಬಂದು ನೋಡ್ತಾಳೆ. ಮಗ ಸೊಸೆ ಇಬ್ಬರು ಕೂತ್ಕೊಂಡು ಮಾತನಾಡ್ಕೋತಾ ಇರ್ತಾರೆ. ಚಿಟ್ಟಿ ಚಾಕ್ಲೇಟ್ ತಿಂತಾ ಇರ್ತಾಳೆ. ಶಾರದಂಗೆ ಅವರ ಮಾತುಗಳು ಕೇಳಿಸುತ್ತಾ ಇರುತ್ತೆ. ಏನು ಅಂದ್ರೆ, ನಮ್ಗೆ ಮದುವೆಯಾಗಿ ಐದಾರು ವರ್ಷ ಆಗಿಲ್ವಲ್ಲ, ಐದಾರು ತಿಂಗಳೇ ಅಲ್ವಾಗಿದ್ದು? ಹೌದು ಅನು. ನಿಮ್ಗೆ ನಿಮ್ಮ ಹೆಂಡತಿ ಮನಸ್ಸು ಅರ್ಥವಾಗುತ್ತಾ? ಅರ್ಥವಾಗುತ್ತೆ, ಆದ್ರಿಂದನೇ ಅಲ್ವಾ ಅನಾಮಿಕಾ ನಿನ್ನನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೇಮಿಸ್ತಾ ಇದ್ದೀನಿ, ಹೂ ತರ್ತಾ ಇದ್ದೀನಿ, ಸೀರೆ ಕೊಡಿಸ್ತಾ ಇದ್ದೀನಿ. ನೀನ್ ಕೇಳಿದ್ದೇನು ನಾನು ಇದುವರೆಗೂ ಇಲ್ಲ ಅಂತ ಹೇಳಿಲ್ವಲ್ಲ? ಹೂವು, ಸೀರೆ, ಹಣ್ಣು, ಒಡವೆ ತಂದು ಕೊಟ್ರೆ ಸರಿ ಹೋಗುತ್ತಾ ಹೇಳಿ? ಅನಾಮಿಕಾ, ನನ್ನ ಹೆಂಡತಿ ಜೊತೆ ಹಾಯಾಗಿ ತಮಾಷೆಯಾಗಿ ಸಂತೋಷದಿಂದ ಇರ್ಬೇಕು ಅಂತ ನನ್ಗೂ ಇರುತ್ತೆ. ಆದ್ರೆ ನಮ್ಮದು ಕೂಡು ಕುಟುಂಬ ಅಲ್ವಾ, ಮನೆಯಲ್ಲೇ ತಂಗಿ ಭಾವ ಇರ್ತಾರೆ, ಚಿಟ್ಟಿ ಕೂಡ ನಮ್ಮ ಹತ್ರನೇ ಮಲ್ಕೋತಾಳೆ. ಅದಲ್ಲ ರೀ ಎಂದು ಅನಾಮಿಕಾ ಏನು ಹೇಳಲಿಕ್ಕೆ ಹೋದಾಗ ಆಗಲೇ ಅಲ್ಲಿಗೆ ಶಾರದಾ ಬರುತ್ತಾಳೆ. ಅನಾಮಿಕಾ ರಮೇಶ್ ಶಾರದಳನ್ನು ನೋಡಿ ಅಯೋಮಯದಲ್ಲಿ ಬೀಳ್ತಾರೆ. ಮಗು ರಮೇಶ್, ಸೊಸೆ, ನಾನು ಚಿಟ್ಟಿನ ಕರ್ಕೊಂಡು ಮನೆಗೆ ಹೋಗ್ತೀನಿ, ನೀವಿಬ್ಬರು ಹಾಯಾಗಿ ಕಾರಲ್ಲಿ ಹಾಗೆ ಹೋಗ್ ಬನ್ನಿ ಎಂದು ಹೇಳಿ ಶಾರದಾ ಚಿಟ್ಟಿಯನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ. ರಮೇಶ್ ಅನಾಮಿಕಾ ಇಬ್ಬರು ಹಾಯಾಗಿ ಮಾತನಾಡಿಕೊಂಡು ಕಾರಿನಲ್ಲಿ ಮುಂದಕ್ಕೆ ಸಾಗ್ತಾ ಇರ್ತಾರೆ. ಶಾರದಾ ಹೇಳಿದ್ದನ್ನು ಕೇಳಿ ಕೋಪದಿಂದ, ಇಷ್ಟು ಸಡನ್ ಆಗಿ ಮಗಳು ಅಳಿಯಂದ್ರ ಜೊತೆ ನಾವು ಟೂರ್ಗೆ ಹೋಗೋದೇನು ಶಾರದಾ? ನಮ್ಮ ಹೊಸ ಸೊಸೆಗಾಗಿ ತಪ್ಪಲ್ಲ ರೀ. ಏನು ಹೊಸ ಸೊಸೆಗಾಗ? ಹೌದು ರೀ. ನನಗೇನು ಅರ್ಥವಾಗಿಲ್ಲ ಶಾರದಾ. ಸೊಸೆಯಲ್ಲಿರುವ ಹೆಂಡತಿ ಮನಸ್ಸನ್ನ ನಾನ್ ಅರ್ಥ ಮಾಡ್ಕೊಂಡಿದ್ದೀನಿ. ಸೊಸೆಯಾಗಿ ನಮ್ಮ ಮನೆಗೆ ಬಂದ ಅನಾಮಿಕಂಗೆ ಕೂಡ ತನ್ನ ಗಂಡನ ಜೊತೆ ಹಾಯಾಗಿ ಇರ್ಬೇಕು ಅಂತ, ಏಕಾಂತವಾಗಿ ಕಳಿಬೇಕು ಅಂತ, ಸಿನಿಮಾಗೆ ಹೋಗ್ಬೇಕು, ಪಾನಿಪುರಿ ಐಸ್ ಕ್ರೀಮ್ ತಿನ್ಬೇಕು ಅಂತ. ಹಾ, ಅರ್ಥವಾಯ್ತು ಶಾರದಾ. ನಾವು ಮಗಳು ಅಳಿಯನ್ನ ಕರ್ಕೊಂಡು ಹಾಗೆ ಆರಾಮಾಗಿ ಟೂರ್ ಹೋದ್ರೆ ಮನೆಯಲ್ಲಿ ಮಗ ಸೊಸೆ ಚೆನ್ನಾಗಿರ್ತಾರೆ, ನೀನ್ ಹೇಳ್ದಾಗ ಸಂತೋಷವಾಗಿರ್ತಾರೆ, ಇಷ್ಟ ಬಂದ ಕಡೆ ಹೋಗ್ತಾರೆ, ಹಿಡಿಸಿದ್ದು ತಿಂತಾರೆ, ಅಷ್ಟೇನಾ? ಅಷ್ಟೇ ಅಲ್ವೇನ್ರಿ? ಸರಿ, ಮತ್ತೆ ತಡ ಏನಕ್ಕೆ? ಮಗಂಗೆ ಅಳಿಯಂಗೆ ಹೇಳು, ಎಷ್ಟ್ ಬೇಕೋ ಅಷ್ಟು ಬಟ್ಟೆ ಜೋಡಿಸ್ಕೋತಾರೆ. ಹಾಗೆ ನಮ್ಗೇನು ಬಟ್ಟೆ ಬೇಕೋ ನೀನು ಜೋಡಿಸು. ಒಂದು ಎರಡು ದಿನದ ನಂತರ ಎಲ್ಲರೂ ಕಾರಿನಲ್ಲಿ ಕುತ್ಕೋತಾರೆ. ಕಾರಿನ ಮೇಲೆ ಲಗೇಜ್ ಸಾಮಾನುಗಳು ಕಟ್ಟಿರುತ್ತದೆ. ಶಾರದಾ ತನ್ನ ಸೊಸೆ ಅನಾಮಿಕಳ ಹತ್ರ, ಇಲ್ಲಿ ನೋಡು ಸೊಸೆ, ನಿನ್ನ ಹೆಂಡತಿ ಮನಸ್ಸನ್ನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಮಗಳು ಅಳಿಯಂದ್ರು ಚಿಟ್ಟಿ ಜೊತೆ ಸೇರಿ ನಾವು ಹತ್ತು ದಿನವರೆಗೂ ಟೂರ್ಗೆ ಹೋಗ್ತಾ ಇದೀವಿ. ಇನ್ನು ನೀನು ಮಗ ಹಾಯಾಗಿ ಸಂತೋಷವಾಗಿರಿ. ಆ ಮಾತನ್ನು ಕೇಳುತ್ತಾಳೆ ಅನಾಮಿಕಾ ನಾಚಿಕೆಯಿಂದ. ಬಹಳ ಸಂತೋಷ ಅತ್ತೆ, ನನ್ನ ದುಃಖನ ಅರ್ಥ ಮಾಡ್ಕೊಂಡ್ರಿ. ನಿಮ್ಮಂತಹ ಒಳ್ಳೆ ಮನಸ್ಸಿರುವ ಅತ್ತೆ ಸಿಕ್ಕೋದು ನಿಜಕ್ಕೂ ನನ್ನ ಅದೃಷ್ಟ. ಟೂರ್ಗೆ ಜಾಗೃತಿಯಾಗಿ ಹೋಗ್ಬನ್ನಿ. ಸರಿ ಅಮ್ಮ ಸೊಸೆ, ಮನೆ ಹತ್ರ ಜಾಗ್ರತೆ. ಶಾರದಾ ಕಾರಿನಲ್ಲಿ ಕುತ್ಕೋತಾಳೆ. ಕಾರು ಅಲ್ಲಿಂದ ಹೊರಟು ಹೋಗುತ್ತೆ. ಅನಾಮಿಕಾ ಮನೆಯೊಳಗೆ ಬರುತ್ತಾಳೆ. ರಮೇಶನ್ಗೆ ಫೋನ್ ಮಾಡ್ತಾಳೆ. ಅಮ್ಮನವರು ಟೂರ್ಗೆ ಹೋದ್ರಾನು? ಆ, ಈಗ್ಲೇ ಕಾರಲ್ಲಿ ಹೊರಟೋದ್ರು ರೀ. ಸರಿ, ಹಾಗಾದ್ರೆ ನಾನು ಈಗ್ಲೇ ಮನೆಗ್ ಬರ್ತಾ ಇದ್ದೇನೆ, ನನ್ಗಿಷ್ಟವಾದ ಅಡುಗೆ ಮಾಡು. ನಿಮ್ಮಿಷ್ಟ. ರಮೇಶ್ ಕಾರಿನಲ್ಲಿ ಮನೆಗೆ ಬರುತ್ತಾನೆ. ಅನಾಮಿಕಾ ಎರಡು ಕೈಗಳಿಗೂ ಗೋರಂಟಿ ಹಚ್ಚಿಕೊಂಡು ಹಾಲಲ್ಲಿ ಕೂತಿರ್ತಾಳೆ. ರಮೇಶ್ ಆ ಕೈಗಳನ್ನು ನೋಡಿ, ಹಾ, ನಿನ್ನ ಉದ್ದೇಶ ನನ್ಗೆ ಅರ್ಥ ಆಯ್ತು ಬಿಡು, ಈಗ್ಲೇ ಬರ್ತೀನಿ ಎಂದು ರಮೇಶ್ ತನ್ನ ಬೆಡ್ರೂಮ್ ಒಳಗೆ ಹೋಗ್ತಾನೆ. ಅನಾಮಿಕಾ ತನ್ನ ಗೋರಂಟಿ ಹಾಕಿದ ಕೈಗಳನ್ನು ನೋಡಿಕೊಳ್ಳುತ್ತಾ ಇರುವಾಗ ಲುಂಗಿ ಬನಿಯನ್ ಹಾಕಿಕೊಂಡು ಅಲ್ಲಿಗೆ ಬರ್ತಾನೆ. ಸರಿ, ಕಿಚನ್ ಒಳಗೆ ಬಾನು, ನಮ್ಗಿಷ್ಟವಾದ ಅಡಿಗೆನ ನಾನೇ ಸ್ವಯಂ ಆಗಿ ಮಾಡಿ ನಿಂಗೆ ತಿನ್ನಿಸ್ತೀನಿ. ಅದೇ ಅಲ್ವಾ ಈಗ ನಿನ್ನ ಹೆಂಡತಿ ಮನಸ್ಸು ಕೋರ್ಕೋತಾ ಇರೋದು? ಹೌದು ಬಾವಾ. ಇಬ್ಬರು ಕಿಚನ್ ಒಳಗೆ ಹೋಗುತ್ತಾರೆ. ಅನಾಮಿಕಾ ಕಿಚನ್ ಬಂಡೆ ಮೇಲೆ ಕುತ್ಕೋತಾಳೆ. ರಮೇಶ್ ಅಡಿಗೆ ಮಾಡ್ತಾ ಇರ್ತಾನೆ. ಅನಾಮಿಕಾ ಅಂದವಾಗಿ ನಗ್ತಾ ಇರ್ತಾಳೆ. ಅನು, ನಿನಗಾಗಿ ಗಮ್ಮನ್ನುವ ಬಿರಿಯಾನಿ ಮಾಡಿದ್ದೀನಿ, ನೀನ್ ಹೋಗಿ ಹಾಲಲ್ಲಿ ಕೂತ್ಕೋ, ನಾನು ಬಿರಿಯಾನಿ ತಗೊಂಬಂದು ನಿಂಗೆ ತಿನ್ನಿಸ್ತೀನಿ. ಅನಾಮಿಕಾ ಹಾಲ್ನಲ್ಲಿ ಬಂದು ಸೋಫಾದಲ್ಲಿ ಕೂತ್ಕೋತಾಳೆ. ರಮೇಶ್ ಘಮ್ಮನ್ನುವ ಬಿರಿಯಾನಿ ತೆಗೆದುಕೊಂಡು ಅನಾಮಿಕಳ ಹತ್ರ ಬರ್ತಾನೆ. ಅನಾಮಿಕಳಿಗೆ ತಿನ್ನಿಸುತ್ತಾ ಇರ್ತಾನೆ. ಅನಾಮಿಕಾ ಕೂಡ ಸಂಭ್ರಮ ಪಡುತ್ತಾ ಗಂಡನ ಪ್ರೇಮದಿಂದ ತಿನ್ನಿಸ್ತಾ ಇದ್ರೆ ಎಷ್ಟೋ ಸಂತೋಷ ಪಡುತ್ತಾಳೆ. ಅನು, ತಿಂದಿದ್ದಾಗೋಯ್ತು, ಇನ್ನು ಕೈಗಳು ತೊಳ್ಕೊ, ಇಬ್ರು ಹಾಗೆ ಸಿನಿಮಾಗೆ ಹೋಗೋಣ, ತಿರುಗಿ ಬರುವಾಗ ಐಸ್ ಕ್ರೀಮ್ಸ್ ಕೂಡ ತಿನ್ನೋಣ. ಸರಿ ಬಾವಾ, ಹತ್ತು ನಿಮಿಷದಲ್ಲೇ ರೆಡಿಯಾಗಿ ಬರ್ತೀನಿ. ನಿಜ ಹೇಳು ಅನಾಮಿಕಾ, ನೀವು ಹೆಂಗಸರು ಹತ್ತು ನಿಮಿಷದಲ್ಲಿ ರೆಡಿ ಆಗ್ತೀರಾ? ಅಯ್ಯೋ ಬಾವಾ, ಹತ್ತಂದ್ರೆ ಹತ್ತು ನಿಮಿಷನಾ? ಮತ್ತೊಂದು ಹತ್ತು ನಿಮಿಷ ಹಿಡಿಯುತ್ತೆ. ಆದ್ರೂ ಬಾವಾ, ನಾವು ಗಂಟೆಗಟ್ಲೆ ತಯಾರಾಗೋದು ನಿಮ್ಗಾಗಿನೇ ಅಲ್ವಾ? ನೀವು ನೋಡ್ಬೇಕು ಅಂತಾನೆ ಅಲ್ವಾ? ಚೆನ್ನಾಗಿಲ್ದೇ ಇದ್ರೆ ಚೀಚಿ ಅಂತ ಮುಖ ತಿರ್ಸ್ಕೊಂಡು ಹೋಗೋದು ನೀವೇ. ಅಂದವಾಗಿ ತಯಾರಾದ್ರೆ ಗಂಟೆಗೆ ಹೊರತು ಅಂತ ವ್ಯಂಗ್ಯ ಮಾಡೋದು ನೀವೇ. ಹೀಗಾದ್ರೆ ಹೇಗೆ? ಸರಿ ಸರಿ ಅನಾಮಿಕಾ, ಹೋಗು, ಹೋಗಿ ಬೇಗ ರೆಡಿಯಾಗಿ ಬಾ, ಸಿನಿಮಾಗೆ ಹೋಗೋಣ. ನಾನು ಹೇಗೆ ರೆಡಿ ಆದ್ರೆ ನಿನ್ಗೆ ಇಷ್ಟವಾಗುತ್ತೆ ಹೇಳು ಬಾಬಾ, ನಾನು ಹಾಗೆ ರೆಡಿಯಾಗಿ ಬರ್ತೀನಿ. ಅನು, ಗುಲಾಬಿ ಬಣ್ಣದ ಸೀರೆ ಉಟ್ಕೊಂಡು ಉದ್ದನೆಯ ಕೂದಲಿಂದ ಸಿಂಪಲ್ ಆಗಿ ರೆಡಿಯಾಗಿ ಬಾ. ಸರಿ ಬಾಬಾ. ಅನಾಮಿಕಾ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಬೀಚಲ್ಲಿ ಶಾರದಾ ಪ್ರಸಾದ್, ಮಗಳು, ಅಳಿಯಂದ್ರು ಚಿಟ್ಟಿ ಕೂತ್ಕೊಂಡು ಕೂಲ್ ಡ್ರಿಂಕ್ಸ್ ಕುಡಿತಾ ಇರ್ತಾರೆ. ಇನ್ನು ರಮೇಶ್ ಏನೋ ರೆಡಿಯಾಗಿ ಹಾಲಲ್ಲಿರ್ತಾನೆ. ಗುಲಾಬಿ ಬಣ್ಣದ ಸೀರೆಯಲ್ಲೇ ಅನಾಮಿಕಾ ಅತಿ ಲೋಕ ಸುಂದರಿ ಹಾಗೆ ತಯಾರಾಗಿ ಹಾಲ್ಗೆ ಬರುತ್ತಾಳೆ. ರಮೇಶ್ ರೆಪ್ಪೆ ಕೂಡ ಮಿಟುಕಿಸದೆ ಹಾಗೆ ಅನಾಮಿಕಳನ್ನ ನೋಡ್ತಾ ಇರ್ತಾನೆ. ನಿಂಗೆ ಗುಲಾಬಿ ಬಣ್ಣದ ಸೀರೆ ಇಷ್ಟ ಅಂತ ಉಟ್ಕೊಂಬಂದೆ, ಹೇಗಿದ್ದೀನಿ ಭಾವ? ರಂಬೆ, ಊರ್ವಶಿ, ಮೇನಕೆ, ಆಮೇಲೆ ನನ್ನ ಅನಾಮಿಕಾ. ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾಳೆ. ಇಬ್ಬರು ಕಾರಿನಲ್ಲಿ ಹಾಯಾಗಿ ಹೋಗ್ತಾ ಇರ್ತಾರೆ. ರೋಡ್ ಮೇಲೆ ಒಂದು ಕಡೆ ಹೂವಿನ ಅಂಗಡಿ ಕಾಣಿಸುತ್ತದೆ. ರಮೇಶ್ ಕಾರನ್ನು ನಿಲ್ಲಿಸುತ್ತಾನೆ. ಇಬ್ಬರು ಕೆಳಗಿಳಿಯುತ್ತಾರೆ. ಅನಾಮಿಕಾಗೆ ಇಷ್ಟವಾದ ಮಲ್ಲಿಗೆ ಹೂವನ್ನು ಕೊಡಿಸಿ ಅನಾಮಿಕಳ ತಲೆಯಲ್ಲಿ ಮುಡಿಸುತ್ತಾನೆ. ಅನಾಮಿಕಳಲ್ಲಿರುವ ಹೆಂಡತಿಯ ಮನಸ್ಸು ಎಷ್ಟೋ ಸಂತೋಷ ಪಡುತ್ತದೆ. ಪ್ರತಿ ಹೆಂಡತಿ ತನ್ನ ಗಂಡನಿಂದ ಇಂತಹ ಪ್ರೇಮನೆ ಕೋರ್ಕೊಳ್ಳುತ್ತೆ ಭಾವ. ನಮಗೂ ತೋರಿಸ್ಬೇಕು ಅಂತಾನೆ ಇರುತ್ತೆ ಅನಾಮಿಕಾ, ಆದ್ರೆ ಕೆಲಸದ ಒತ್ತಡದಿಂದ ಎಷ್ಟೋ ವಿಧದಿಂದ ಆಲೋಚನೆ ಇರುತ್ತಲ್ಲ. ನಾವು ಕೂಡ ನಿಮ್ಮನ್ನ ಅರ್ಥ ಮಾಡ್ಕೊಳ್ಬಲ್ವಿ ಭಾವ. ಸರಿ ಬಾನು, ನಮಗೆ ಸಿನಿಮಾಕ್ಕೆ ಟೈಮ್ ಆಗುತ್ತೆ. ಇಬ್ಬರು ಕಾರಿನಲ್ಲಿ ಅಲ್ಲಿಂದ ಹೊರಡುತ್ತಾರೆ. ಮಲ್ಟಿಪ್ಲೆಕ್ಸ್ ಅಲ್ಲೇ ಹಿಡಿಸಿದ ಸಿನಿಮಾವನ್ನು ನೋಡುತ್ತಾರೆ ಒಂದು ಮೂರು ಗಂಟೆ ಹೊತ್ತು. ಆ ನಂತರ ಐಸ್ ಕ್ರೀಮ್ ಪಾರ್ಲರ್ ಹತ್ರ ಇಬ್ಬರು ಕೂತ್ಕೊಂಡು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಐಸ್ ಕ್ರೀಮ್ ಅನ್ನ ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಇನ್ನು ರಾತ್ರಿ ಆಗುತ್ತದೆ. ಇಬ್ಬರು ಸೇರಿ ಫೇಮಸ್ ಬಿರಿಯಾನಿ ಸೆಂಟರ್ ಅಲ್ಲಿ ಹಿಡಿಸಿದ ಬಿರಿಯಾನಿಯನ್ನು ಹೊಟ್ಟೆ ತುಂಬಾ ತಿಂದು ರಾತ್ರಿ ಹತ್ತು ಗಂಟೆಗೆ ಮನೆಗೆ ತಿರುಗಿ ಬರುತ್ತಾರೆ. ಮನೆಯಲ್ಲಿ ಲೈಟ್ ಹಾಕುತ್ತಾರೆ. ಮನೆಯಲ್ಲಿ ಯಾರು ಇಲ್ಲದೆ ಇದ್ದಿದ್ದರಿಂದ ಮನೆ ಖಾಲಿಯಾಗಿರುತ್ತೆ. ಅದು ಅನಾಮಿಕಂಗೆ ಹಿಡಿಸಲಿಲ್ಲ. ಅತ್ತೆಯವರಿಗೆ ಫೋನ್ ಮಾಡಿ ಬನ್ನಿ ಅಂತ ಹೇಳ್ರಿ. ಏನಾಯ್ತನು? ಸೊಸೆಯಲ್ಲಿರುವ ಹೆಂಡತಿ ಮನಸ್ಸನ್ನು ಅರ್ಥ ಮಾಡ್ಕೊಂಡು ನಮ್ಮಮ್ಮ ನಮ್ಮಿಬ್ಬರನ್ನು ಹೀಗೆ ಏಕಾಂತವಾಗಿ ಬಿಟ್ಟಿದ್ದಾರೆ. ಎಲ್ರನ್ನು ಕರ್ಕೊಂಡು ಟೂರ್ ಹೋಗಿದ್ದಾರಲ್ಲ. ಅತ್ತೆ, ನನ್ನ ಹೆಂಡತಿ ಮನಸ್ಸನ್ನ ಅರ್ಥ ಮಾಡ್ಕೊಂಡಿದ್ದಕ್ಕೆ ನಾನು ತುಂಬಾ ಅದೃಷ್ಟವಂತಳು ರೀ. ಈ ದಿನ ನಿಮ್ ಜೊತೆ ಕಳೆದ ಕ್ಷಣಗಳನ್ನೆಲ್ಲ ನಾನು ಯಾವತ್ತೂ ಮರ್ತೋಗಲ್ಲ. ಹಾಗೆ ಅವಾಗವಾಗ ಕರ್ಕೊಂಡು ಹೋಗಿ, ಆಗ ನಮಗೆ ಕೂಡ ಮನೆ ಅಂದ್ರೆ ಬೇಸರವಾಗೋದಿಲ್ಲ, ದಿಗಿಲು ಬರೋದಿಲ್ಲ. ಸರಿ ಅನಾಮಿಕಾ, ಅಮ್ಮಂಗೆ ಈಗ್ಲೇ ಫೋನ್ ಮಾಡೋದು ಬೇಡ, ನಾಳೆ ಮಾಡ್ತೀನಿ. ಇನ್ನು ಇಬ್ಬರು ಸಂತೋಷದಿಂದ ಮಲಗುತ್ತಾರೆ. ಮಾರನೇ ದಿನ ಶಾರದಳ ಕುಟುಂಬ ತಿರುಗಿ ಬರುತ್ತದೆ. ಅನಾಮಿಕ ಸಂತೋಷ ಪಡುತ್ತಾ ಅವರ ಜೊತೆ ಕಲಿತು ಬರುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.